ಹಲೋ ಕರ್ನಾಟಕದ ಜನತೆ, welcome back to updates Kannada three sixty channel. So ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡು ಸಾವಿರ ರೂಪಾಯಿ ಪಡ್ಕೊತಿದ್ದೀರಾ. ಸೊ ಹಾಗೆ ನಿಮಗೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಜೊತೆ ಬೇಕು ಅಂದರೆ ಈ ಯೋಜನೆಗೆ ನೀವು ಅರ್ಜಿನ ಹಾಕಬೇಕು. ಸೊ ರಾಜ್ಯ ಸರ್ಕಾರದ ಕಡೆಯಿಂದ ಯಾವ ಯೋಜನೆ ಅಡಿ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಅಂದರೆ ಒಟ್ಟಿಗೆ ನೀವು ತಿಂಗಳ ಮೂರು ಸಾವಿರದ ಇನ್ನೂರು ರೂಪಾಯಿನ ಪಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ ಅಂತ ಕೇಳ್ತಾ, ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ವಿಡಿಯೋಗೆ ಲೈಕ್ ಕೊಡಿ. ಸೊ ನಿಮಗೆ ಕ್ಲಿಯರ್ ಕಟ್ ಇನ್ಫಾರ್ಮೇಷನ್ ಗೊತ್ತಾಗಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಹೌದು, ಜೂನ್ ಐದರಿಂದ ಒಂದು ಹೊಸ ಯೋಜನೆಯನ್ನು ಸಹ ರಾಜ್ಯ ಸರ್ಕಾರದವರು ಜಾರಿಗೆ ತರ್ತಿದ್ದಾರೆ. ಸೊ ಏನು ನೀವು ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡು ಸಾವಿರ ರೂಪಾಯಿ ಪಡ್ಕೊತಿದ್ದೀರಲ್ಲ, ಸೊ ಅದೇ ರೀತಿ ಪ್ರತಿ ತಿಂಗಳೂ ಕೂಡ ಸಾವಿರದ ಇನ್ನೂರು ರೂಪಾಯಿನ ಈ ಯೋಜನೆ ಅಡಿ ಪಡ್ಕೋಬೋದು. ಹಾಗಂದರೆ ಒಟ್ಟು ಟೋಟಲ್ ಮೂರು ಸಾವಿರದ ಇನ್ನೂರು ರೂಪಾಯಿನ ಯಾರು ಗೃಹಲಕ್ಷ್ಮಿ ಯೋಜನೆ ಪಡ್ಕೊತಿದ್ದೀರಲ್ಲ, ಸೊ ಅವರು ಪಡ್ಕೋಬೋದು. ಹಾಗಾದರೆ ಯಾವ ಯೋಜನೆ, ಏನೇನೆಲ್ಲ ದಾಖಲೆಗಳು ಬೇಕು, ಸೊ ಎಲ್ಲಿ ಅರ್ಜಿ ಹಾಕ್ಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಪೂರ್ತಿ ವಿಡಿಯೋ ಗೊತ್ತಾಗಬೇಕು, ಪೂರ್ತಿ ಇನ್ಫಾರ್ಮೇಷನ್ ಗೊತ್ತಾಗಬೇಕಂದ್ರೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಏನು ರಾಜ್ಯ ಸರ್ಕಾರದವರು ಜಾರಿಗೆ ತಂದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಭಾರಿ ಪ್ರಾಮುಖ್ಯತೆನ ಪಡ್ಕೊಂಡಿದೆ. ಸೊ ಇದರ ಅಡಿಯಲ್ಲಿ ಹೌದು, ಮಹಿಳೆಯರು ಎರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಪಡ್ಕೊತಿದ್ದಾರೆ. ಇನ್ನೇನು ಹನ್ನೊಂದನೇ ಕಂತಿನ ಹಣನೂ ಇದೇ ತಿಂಗಳು ಬರು ಬಿಡುಗಡೆ ಆಗುತ್ತೆ. ಸೊ ಇದ್ರ ಜೊತೆ ನೀವೇನಾದರೂ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿನ ಫ್ರೀಯಾಗಿ ಪಡ್ಕೋಬೇಕಂದ್ರೆ ನೀವು ಈ ಯೋಜನೆಗೆ ಅರ್ಜಿನ ಹಾಕಲೇಬೇಕು. ಸೊ ಹಾಗಾದರೆ ಏನೇನೆಲ್ಲ ದಾಖಲೆ ಬೇಕು ಈ ಅರ್ಜಿನ ಹಾಕೋಕ್ಕೆ ಅಂತ ನೋಡೋದಾದರೆ, ಸೊ ಮೊದಲಿಗೆ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕು ಮತ್ತು ರೇಷನ್ ಕಾರ್ಡ್ ಬೇಕು. ಸೊ ಈ ಎರಡು ಪ್ರಮುಖ ದಾಖಲೆಗಳು ನಿಮ್ಮ ಹತ್ರ ಇರಲೇಬೇಕು. ಹಾಗೆ ನಿಮ್ಮ ಹೆಸರಿನಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು. ಸೊ ಆಮೇಲೆ ಒಂದು ಏಜ್ ಸರ್ಟಿಫಿಕೇಟ್ ಬೇಕು ಮತ್ತು ನಿಮ್ಮ ವಾಸ ದೃಢೀಕರಣ ಪತ್ರ ಬೇಕು. ಸೊ ನೀವು ಇದೇ ಊರಲ್ಲಿ ಇದ್ದೀರಾ ಅನ್ನೋಕ್ಕೆ ಒಂದು ಪ್ರೂಫ್ ಬೇಕು, ಆಯಿತಾ? ವಾಸ ದೃಢೀಕರಣ ಪತ್ರ ಬೇಕು. ಸೊ ಈ ಇಷ್ಟು ದಾಖಲೆಗಳು ನಿಮಗೆ ಈ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಬೇಕಾಗಿರುತ್ತೆ. ಸೊ ನಾನು ಹೇಳ್ತಿದ್ದೀನಿ, ಈ ಯೋಜನೆಯಡಿ ನಿಮಗೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿನ ಫ್ರೀಯಾಗಿ ಕೊಡ್ತಾರೆ. ನೀವೇನಾದರೂ ಗೃಹಲಕ್ಷ್ಮಿ ಹಣ ಪಡ್ಕೊತಿದ್ದೀರಾ ಅಂದರೆ ಒಟ್ಟಿಗೆ ತಿಂಗಳು ಸಾವಿರದ ಮೂರು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ನಿಮ್ಗೆ ಏನಾದರೂ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಅಂದರೆ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಈ ಯೋಜನೆಯಡಿ ಬರುತ್ತೆ. ಸೊ ಹಾಗಾದರೆ ಎಲ್ಲೇ ನೀವು ಅಪ್ಲೈನ ಮಾಡ್ಬೋದು ಈ ಯೋಜನೆಗೆ ಅಂದರೆ, ಸೊ ನೀವು ಏನು ನಿಮ್ಮ ಹತ್ತಿರದ ಅಟಲ್ಜಿ ಸೇವಾ ಕೇಂದ್ರಗಳಲ್ಲಿ ನೀವು ಈ ಯೋಜನೆಗೆ ಅಪ್ಲೈನ ಮಾಡ್ಬೋದು. ಸೊ ಎಲ್ಲರ ಊರಲ್ಲೂ ಇರುತ್ತೆ ಒಂದು ಅಟಲ್ಜಿ ಸೇವಾ ಕೇಂದ್ರ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು, ಆಯಿತಾ? ಸೊ ನಾನು ಹೇಳಿರೋ ಅಷ್ಟು ದಾಖಲೆಗಳನ್ನ ತಗೊಂಡೋಗ್ಬಿಟ್ಟು ಈ ಅಟಲ್ಜಿ ಸೇವಾ ಕೇಂದ್ರದಲ್ಲಿ ನೀವು ಅಪ್ಲೈ ಮಾಡ್ಬೋದು. ಹಾಗಾದರೆ ಯಾವ ಯೋಜನೆ ಅಡಿ, ರಾಜ್ಯ ಸರ್ಕಾರದ ಯಾವ ಯೋಜನೆ ಅಡಿ ನಿಮಗೆ ಹಣ ಬರ್ತಾ ಇದೆ ಅಂತ ಕೇಳೋದಾದರೆ, ಸೊ ಇದು ಏನು ಸಂಧ್ಯಾ ಸುರಕ್ಷಾ ಯೋಜನೆ ಅಂತ. ಸೊ ಈ ಯೋಜನೆಯಡಿ ಯಾರ್ಯಾರೆಲ್ಲ ಅಪ್ಲೈ ಮಾಡ್ತಿರಲ್ಲ, ಸೊ ಅವರಿಗೆ ಸಾವಿರದ ಇನ್ನೂರು ರೂಪಾಯಿನ ಕೊಡ್ತಾರೆ. ಸೊ ಅದಕ್ಕೆ ಯಾರ್ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗುತ್ತೋ ಅವ್ರಿಗೂ ಈ ಬೆನಿಫಿಟ್ ಸಿಗಬೇಕಂದ್ರೆ ಯೋಜನೆದು ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ನಿಮಗೆ ಬೇಕಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇದೇ ರೀತಿಯ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಏನೇ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ನ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.